ಇಳಕಲ್ ನಗರದ ಕೆಎಚ್ಡಿಸಿ ಕಾಲೋನಿಯ ಬಡ ನೇಕಾರ ಕುಟುಂಬದ ಮೊಹಮ್ಮದ್ ಅಜರುದ್ದೀನ್ ಹಳಿಯಾಳ್ ಅಸಿಸ್ಟೆಂಟ್ ಕಮಾಂಡೆಂಟ್ ಹುದ್ದೆಗೆ ಆಯ್ಕೆಯಾಗಿದ್ದಾನೆ. ಈ ಯುವಕನ ಸಾಧನೆ ಕಂಡು ಇಳಕಲ್ ನಗರದ ಜನತೆ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಯುಪಿಎಸ್ಸಿ ನಡೆಸುವ CAPF ಪರೀಕ್ಷೆಯಲ್ಲಿ ಇಳಕಲ್ ನಗರದ ಯುವಕ ಮೊಹಮ್ಮದ್ ಅಜರುದ್ದೀನ್ ಹಳಿಯಾಳ್ ದೇಶಕ್ಕೆ 163ನೇ ರ್ಯಾಂಕ್ ಪಡೆಯುವ ಮೂಲಕ ಅಸಿಸ್ಟೆಂಟ್ ಕಮಾಂಡೆಂಟ್ ಹುದ್ದೆಗೆ ಆಯ್ಕೆಯಾಗಿದ್ದಾರೆ. ತಂದೆ ತಾಯಿ ನೇಕಾರಿಕೆ ಕೆಲಸ ಮಾಡುತ್ತಾ ತಮ್ಮ ಮಗನನ್ನ ಈ ಮಟ್ಟಕ್ಕೆ ಬೆಳೆಸಿರುವ ತಂದೆ ಮೆಹಬೂಬ ಸಾಬ್, ತಾಯಿ ಬಿಪಿ ಜಾನ್ ಮತ್ತು ಕುಟುಂಬಸ್ಥರ ಈ ಸಾಧನೆಗೆ ಇಳಕಲ್ ನಗರದ ಸ್ಥಳೀಯರು ಸನ್ಮಾನಿಸಿ ಗೌರವಿಸಿ ಅಭಿನಂದಿಸಿದ್ದಾರೆ. ಹಾಗೆಯೇ ಮೊಹಮ್ಮದ್ಗೆ ಒಳ್ಳೆಯ ವಿದ್ಯಾಭ್ಯಾಸ ಕಲಿಸಿದ ಗುರುಗಳಿಗೂ ಸಹ ಸನ್ಮಾನಿಸಲಾಯಿತು. ಸಾಧನೆ ಯಾರಪ್ಪನ ಸೊತ್ತು ಅಲ್ಲ, ಸಾಧಿಸುವ ಛಲ ಇದ್ರೆ ಸಾಕು ಎಂದು ತೋರಿಸಿದ ಬಾವಿ ಅಸಿಸ್ಟೆಂಟ್ ಕಮಾಂಡೆಂಟ್ ಮೊಹಮ್ಮದ್ ಅಜರುದ್ದೀನ್ ಹಳಿಯಾಳ್ರವರಿಗೆ ಜನತಾ ಧ್ವನಿ ಬಳಗದಿಂದ ಅಭಿನಂದನೆ ಸಲ್ಲಿಸುತ್ತೇವೆ.
ರಫೀಕ್ ಸರ್, ಧನ್ಯಾರ ಈ ಕಡೆ ನೋಡಿ. ಈ ಕಡೆ ನೋಡ್ರಿ. ಬೈ, ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ, ಈ ಕಡೆ. ಈ ಕಡೆ ನೋಡ್ರಿ.
ಎಷ್ಟು ನೀ ಕುಂದ್ರಿಸ್ಬಿಡಿ ಮೊಹಮ್ಮದ್ ಭಾಯ್ ಬಾ.
ನಿರೂಪಣೆ ಮಾಡುವಂತ ಬಸ್ಸು ಚಲೋದರಿಗೆ.
ರಫೀಕ್ ಸರ್, ಈ ಕಡೆ ನೋಡ್ರಿ, ಇನ್ನೇನ್ ತಕೋರಿ ಹಂಗೆ. ಓಕೆ.
ಭಯ ಸರ್ ನಾಷ್ಟ ನೋಡ.
ಕ್ಲಾಸ್ವರೆಗೂ ಇಲ್ಲೇ ಕಲಿತೆ ಇಳಕಲಲ್ಲಿ. ಅದಾದ್ಮೇಲೆ ನಾನು ಸರ್ ಹತ್ರ, ಜಿಜಿ ರೇಷ್ಮೆ ಸರ್ ಹತ್ರ ಆಗೈತಿ. ಅವಾಗ ಸರ್ ಬರ್ತಾ ಅಂದ್ರ ಓಡೇ ಬಿಡ್ತಿದ್ದೆ ರೂಮ್ದಾಗ. ಬರತ್ತಿದ್ದ ಅವ್ರ ಮುಂದೆ ಮಾತಾಡ್ಬೇಕಂದ್ರೆ ಭಾಳ ಸ್ಟ್ರಿಕ್ಟ್. ಆಮೇಲೆ ಬಹಳ ಹೆಮ್ಮೆಯಿಂದ ಬಹಳ ಖುಷಿಯಿಂದ ಕಲಿಸ್ತಿದ್ರು. ಕಲಿಸಿದ್ರು ಕೂಡ ಭಾಳ ನಮ್ಗ ನವೋದಯ ಕೋಚಿಂಗ್ ಟೈಮ್ದಾಗ ಭಾಳ ನನಗೆ ಹೆಲ್ಪ್ ಮಾಡಿದ್ರು. ಏನೇ ಡೌಟ್ ಹೋದ್ರು, ಎಷ್ಟೇ ಸಮಯದ ಡೌಟ್ ಇದ್ರು ಒಟ್ಟ ಅವ್ರು ಒಟ್ಟ ಬೇಸರ ಮಾಡ್ಕೊಲಾರ್ದ ನಮ್ಗೆ ಹೇಳ್ಕೊಡ್ತಿದ್ರು. ಇವ್ರ ಜೊತೆ ನಾನು ಇವತ್ತು ಅವರ ಶ್ರೀಮತಿ ಆದಂತ ಮೇಡಮ್ ಗುರಮ್ಮ ಮೇಡಮ್ ಅವ್ರಿಗೂ ಬಹಳ thank you ಹೇಳಕ್ ಇಷ್ಟಪಡ್ತೀನಿ. ಅವರು ನಮಗೋಸ್ಕರ ಬಹಳ ಕಷ್ಟಪಟ್ರು. ಅವಾಗ ಅವರ ಅಡಿಗೆ ಮಾಡ್ತಿದ್ರು, ಅವರೇ ರೊಟ್ಟಿ ಮಾಡ್ತಿದ್ರು, ಚಪಾತಿ ಮಾಡ್ತಿದ್ರು, ನಮ್ಗೆಲ್ಲಾ ತಿನ್ನಿಸ್ತಿದ್ರು. ಆರಾಮಿರ್ಲಿಕ್ಕ ರೂಮ್ ತನ ಬಂದು ಗುಳಿಗೆ ಕೊಟ್ಟು ಎಲ್ಲ ಬಹಳ ಕೇರ್ ಮಾಡ್ತಿದ್ರು ನಮಗ. ಬಹಳ ಬಹಳ ಚೆನ್ನಾಗಿ ಕೇರ್ ತಗೊಂಡ್ರು. ಅದ್ರ ಫಲವಾಗಿ ನಾನು 5ನೇ ತರಗತಿಯಲ್ಲಿ ನವೋದಯ ಪಾಸ್ ಆದೆ. ನವೋದಯ ಪಾಸ್ ಆದ್ಮೇಲೆ ಸೆಕೆಂಡ್ ಇಯರ್ ತನಕ ನಾನು ಜವಾಹರ್ ನವೋದಯ ವಿದ್ಯಾಲಯ ಬಾಗಲಕೋಟಲ್ಲಿ ನನ್ನ ಎಜುಕೇಶನ್ ಕಂಪ್ಲೀಟ್ ಮಾಡಿದೆ. ಅದಾದ್ಮೇಲೆ BSc ಅಗ್ರಿಕಲ್ಚರಲ್ಲಿ ನಾನು ನನ್ನ ಡಿಗ್ರಿನ ಓದಿದೆ. ಅದಾದ್ಮೇಲೆ 2019ರಲ್ಲಿ ನನ್ನ ಡಿಗ್ರಿ ಕಂಪ್ಲೀಟ್ ಆಯಿತು. ಅದಾದ್ಮೇಲೆ ನಾನು ನವೋದಯ ಕೋಚಿಂಗ್, ಸಾರಿ, UPSC coaching ಅಂತೇಳಿ ಮುಂಬೈಗೆ ಹೋದೆ. ಮುಂಬೈಲಿ ನನ್ನ ಫ್ರೀ ಸೀಟ್ ಅಜೌಸಲ್ಲಿ ನನ್ನ ಸೆಲೆಕ್ಷನ್ ಆಯಿತು, ಫ್ರೀ ಸೀಟ್. ಅಲ್ಲಿ ಹೋಗಿ ನಾನು ನನ್ನ UPSC ಜರ್ನಿನ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು. 2019ರಲ್ಲಿ ನಾನು ಸ್ಟಾರ್ಟ್ ಮಾಡಿದೆ. 2020ನೇ ಅಟೆಂಪ್ಟು. ಫಸ್ಟ್ ಅಟೆಂಪ್ಟ್ ನಾನು ಡಿಗ್ರಿಯಲ್ಲಿ ಇದ್ದಾಗೆ ಕೊಟ್ಟಿದ್ದೆ UPSCದು. ಅದೃಷ್ಟವಶಾತ್ ಆಗಲಿಲ್ಲ, ಪ್ರಿಲಿಮ್ಸ್ ಆಗಲಿಲ್ಲ ನಂದು ಫಸ್ಟ್ ಅಟೆಂಪ್ಟ್. ಅದಾದ್ಮೇಲೆ 2020ಯಲ್ಲಿ, 2021ಲ್ಲಿ ಪ್ರಿಲಿಮ್ಸ್ ಕೊಟ್ಟೆ, ಪಾಸ್ ಆಯಿತು. ಮೇನ್ಸ್ ಆಗಲಿಲ್ಲ, ಮೇನ್ಸ್ ಪಾಸ್ ಆಗಲಿಲ್ಲ. ಅದೇ ರೀತಿ 2022 ಅಲ್ಲಿ, 2022 ನಮ್ಮ ಅಪ್ಪರ್ ತೀರ್ಕೊಂಡ್ರು. ಅದು ಬಹಳ ದುಃಖಕರ ವಿಷಯ. ಅವಾಗ 2022ರಲ್ಲಿ ನಾನು ಮೇನ್ಸ್ ಬರಿತಿದ್ದೆ. ಮೇನ್ಸ್ ಬರೆಯುವಾಗ ನಮ್ಮ ಅಪ್ಪರದು ಈ ತರ ಡೆತ್ ಆಗಿದ್ದು ನನಗೆ ಬಹಳ ಹೃದಯಕ್ಕೆ ಬಹಳ ಆಘಾತ ತಂತ. ಅವಾಗ ನನ್ನ ಪ್ರಿಪರೇಷನ್ ಮೇಲ್ಕಡೆಗೆ ಆಗ್ಬಿಡ್ತಾವಾಗ ಮೇನ್ಸ್ ಪ್ರಿಪರೇಷನ್. ಹಾಗಾಗಿ ಅವಾಗ ನನ್ನ ಅಟೆಂಪ್ಟ್ ಕೂಡ ವೇಸ್ಟ್ ಆಗ್ಬಿಡುತ್ತೆ. ಅದಾದ್ಮೇಲೆ ನನ್ನ ಮನಸ್ಥಿತಿ ಸರಿಯಾಗಿರ್ಲಾರ್ದ ಕಾರಣ 2022, 23 ನನ್ನ ಮನಸ್ಥಿತಿ ಸರಿಯಾಗಿದ್ದಿಲ್ಲ. ಬಹಳ ಕಷ್ಟ, ಮನಸ್ಥಿತಿಯಾಗಿ ನಾನು ಸ್ಥಿರವಾಗಿರ್ಲಿಲ್ಲ ಆ ಕಾಲದಾಗ. ಅವಾಗ ನಾನು ನನ್ನ ಅಟೆಂಪ್ಟ್ ಬಿಟ್ಟೆ, ಒಂದು ಅಟೆಂಪ್ಟ್ ನಾನು ಕೊಡ್ಲಿಲ್ಲ 2023.
2022ರಲ್ಲಿ ನಾನು ನನ್ನ ಅಟೆಂಪ್ಟ್ ಕೊಡಲಿಲ್ಲ. ಹಾಗೆ 2023ರಲ್ಲಿ ಕೊಟ್ಟೆ. ಅವಾಗ ನನ್ನ ಪ್ರಿಲಿಮ್ಸೇ ಆಗಲಿಲ್ಲ, ಫೈನಲ್ ಸ್ಟೇಜೇ ಆಗಲಿಲ್ಲ. ಅದು ಆಗಿಲ್ಲ ಅಂತೇಳಿ UPSCದು ಇನ್ನೊಂದ್ ತರಾನೇ exam, assistant commandant, UPSC CAPF assistant commandant ಅಂತೇಳಿ ಎಕ್ಸಾಮ್. ಇದು ಸೇಮ್ ಗ್ರೂಪ್ ಎ ಪೋಸ್ಟೇ. IAS, IPS ಅವ್ರದ್ದು group A post. UPSC assistant commandant CAPF ಇದು ಕೂಡ ಗ್ರೂಪ್ ಎ ಪೋಸ್ಟ್ ಅಂತೇಳಿ ನಾನು ಅದನ್ನ ಅಟೆಂಪ್ಟ್ ಕೊಟ್ಟೆ. ಅದರಲ್ಲಿ ನಾನು ಪಾಸ್ ಆದೆ. ಈಗ ನಿಮ್ಮ ಮುಂದೆ ನಾನು ನಿಂತಿದ್ದೀನಿ. ನಾನು ಹಾಗೆ ಈ ವರ್ಷದ ಕೂಡ 2024ನೇ UPSC prelims ಕೂಡ ನಾನು ಈ ಪಾಸ್ ಆಗಿದ್ದೀನಿ. ನಿಮ್ಮಲ್ಲಿ ಹಾಗೆ ನಾನು ಈ ವೇದಿಕೆಯನ್ನ ಯೂಸ್ ಮಾಡ್ಕೊಂಡು ನಮ್ಮ ಮನೆಯವರ, ನನ್ನ ತಾಯಿ, ನಮ್ಮ ಅಣ್ಣ, ನಮ್ಮ ಸಣ್ಣ ಅಣ್ಣ, ದೊಡ್ಡಣ್ಣ ಅವರೇ, ಹಾಗೆ ಎಲ್ಲ ನನ್ನ ಕುಟುಂಬದ ಸದಸ್ಯರಿಗೆ ನಾನು ಬಹಳ ಬಹಳ ಧನ್ಯವಾದ ಹೇಳ್ತೀನಿ. ಯಾಕ
ಇಲ್ಲಿ ಬಂದು ನೋಡಿದ ಮೇಲೆ ಮೂಕ ವಿಸ್ಮಿತರಾದೆ. ಅಂದ್ರೆ ಈ UPSC exam pass ಆಗ್ಬೇಕಾದ್ರೆ ಅದು ಕಬ್ಬಿಣದ ಕಡಲೆ. ಯಾಕಂದ್ರೆ ನೀವು ಬೆಂಗಳೂರಿಗೆ ಹಂಗ ಸುಮ್ಮನೆ ಪಾಲಕರ್ಯಾರು ಇದ್ರೆ ಅಲ್ಲಿ ಕೋಚಿಂಗ್ ಸೆಂಟರ್ಗಳದಾವ, ಅಲ್ಲಿಗೆ ಹೋಗಿ ಹಂಗ ಅಲ್ಲಿ ಬೀದಿ ಒಳಗ ಇಡ್ಲಿ ವಡ ಅವು ಇವು ಸಿಗ್ತಕ್ಕಂಥ ಅಂಗಡಿಗಳದಾವ. ಅಲ್ಲಿ ಹಂಗ ಹೋಗಿ ನಿಂತು ಯಾಕಪ್ಪ ಯಾವ್ರವ ಏನ್ ಮಾಡ್ತಿ ಅಂತ ಒಬ್ಬನ ಕೇಳಿದ್ರಂದ್ರ ಅವ ಹಳೆ ಅಂಗಿ ಹಾಕೊಂಡಿರ್ತಾನ, ಕೂದಲ ಎತ್ತಗರಿರ್ತಾವು. ಇಲ್ಲ ಸಾರ್, ಇಲ್ಲಿ ನಾನು ಕೋಚಿಂಗಿಗೆ ಬಂದೀನಿ, UPSCದು IAS ಇದ್ದು ಹಿಂಗೆ ಒಂದು 5-6 ವರ್ಷ ಆಯ್ತು ರೀ ಅಟೆಂಪ್ಟ್ ಮಾಡೀನಿ, ಪಾಸ್ ಆಗವಲ್ದು, ಈಗ ಮತ್ತೆ ಕೋಚಿಂಗ್ ತೊಗೊಳಕತ್ತೀನಿ ಅಂತ. ಈ ದೃಶ್ಯ ಸರ್ವೇ ಸಾಮಾನ್ಯ ಬೆಂಗಳೂರಿಗೆ ಹೋದ್ರೆ. ಆದರೆ ಇಲ್ಲಿ ಬೆರಳೆಣಿಕೆಯಷ್ಟು ಹುಡುಗರಿರ್ತಕ್ಕಂಥ ಗುರುಮಾಂತ ಶಾಲೆಯಲ್ಲಿ, ಅಂದ್ರೆ ದುಡ್ಡು ಕೊಟ್ಟು ಬೇರೆ ಶಾಲೆಗೆ ಹಚ್ಚಲಿಕ್ಕೆ ಅವರ ಹತ್ರ ಬಡತನ, ಕಡು ಬಡತನದ ಬೆಂಗುದಿಯಲ್ಲಿ ಬೆಂದು ಬೆಂಡಾಗಿರ್ತಕ್ಕಂತಹ ನೇಕಾರರ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ಮಹಮ್ಮದ್ ಅಜರುದ್ದೀನ್ ಅವರು ಗುರುಮಾಂತ ಶಾಲೆ ಒಳಗೆ ಓದಿ ಮುಂದೆ ಈಗ ಯಾರ ಒಬ್ಬರು ಅದಕ್ಕೆ ಆಸರೆ ಮಾಡ್ಬೇಕಂತಾರಲ್ಲ. ಈಗ ಏಕಲವ್ಯ ತನ್ನ ಕಾಡಿನಲ್ಲಿರ್ತಕ್ಕಂಥ ವನ್ಯಜೀವಿಗಳ ರಕ್ಷಣೆಯನ್ನು ಮಾಡೋ ಸಲುವಾಗಿ ಬಿಲ್ವಿದ್ಯೆಯನ್ನು ಕಲಿಬೇಕಂತ ದ್ರೋಣಾಚಾರ್ಯರ ಹತ್ರ ಬರ್ತಾನೆ. ದ್ರೋಣಾಚಾರ್ಯರ ಹತ್ರ ಬಂದಾಗ ಅವರು ಅವನನ್ನ ಶಿಷ್ಯ ಅಂತ ಕರ್ಕೊಳ್ಳಲ್ಲ. ಆದರೆ ಮರೆಗೆ ನಿಂತು ಅವರು ಹೇಳ್ತಕ್ಕಂತಹ ವಿದ್ಯೆಯನ್ನ ಗಮನಿಸಿ, ಇದಕ್ಕೇನಂತಾರಂದ್ರ ಮನಸ್ಸಿದ್ದರೆ ಮಾರ್ಗ ಅಂತ. ಮನಸ್ಸಿರ್ಬೇಕು ನಮ್ಮ ಮೊದಲ.
ಅವರು ಕಲಿಸಲಿಲ್ಲ ಅಂದ್ರೆ ಹೋಗ್ಬಿಡ್ಬೋದಾಗಿತ್ತವ. ಅಲ್ಲಿ ನಿಂತುಕೊಂಡು ಎಲ್ಲವನ್ನ ಅಧ್ಯಯನ ಮಾಡಿ ಸವ್ಯ ಸಾಚಿತ್ವವನ್ನು ಪಡೆದಿರತಕ್ಕಂಥ ದ್ರೋಣಾಚಾರ್ಯರ ಪ್ರೀತಿಗೆ ಪಾತ್ರನಾಗಿರ್ತಕ್ಕಂತಹ ಏಕಲವ್ಯ ಇಲ್ಲೇ ಅರ್ಜುನನ ಮೇಲಿನ ಪ್ರೀತಿಯಿಂದ ಏಕಲವ್ಯನ ಹೆಬ್ಬೆರಳನ್ನ ದ್ರೋಣಾಚಾರ್ಯರು ಪಡೀತಾರೆ. ಆದ್ರೆ ಅವ್ರ ಮನುಷ್ಯನೊಳಗೆ ಕೊರಗಿತ್ತದು, ನಾನು ತಪ್ಪು ಮಾಡಿದೆ ತಪ್ಪು ಮಾಡಿದೆ ಅಂತ ಕೊನೆಯವರೆಗೂ ಕಾಡ್ತದೆ. ಆದ್ರೆ ಹೆಬ್ಬೆರಳು ಇರ್ಲಿಲ್ಲ ಅಂದ್ರೂ ಕೂಡ, ಬಲಗೈ ಈ ಹೆಬ್ಬೆರಳು ಬೇಕೇ ಬಾಣ ಜಗ್ಗಬೇಕಾದ್ರೆ, ಹೆಬ್ಬೆರಳು ಇರ್ಲಿಲ್ಲ ಅಂದ್ರೂ ಕೂಡ ಬಿಲ್ವಿದ್ಯೆಯಲ್ಲಿ ಅಪ್ರತಿಮ ಸಾಧನೆಯನ್ನು ಮಾಡತಕ್ಕಂಥ ಏಕಲವ್ಯ ಇವತ್ತು ನಮಗೆ ನಿದರ್ಶನ. ಯಾಕಂದ್ರೆ ಮನಸ್ಸಿರ್ಬೇಕು. ಮಹಮ್ಮದ್ ಅಜರುದ್ದೀನ್ ಅವರು, ರೇಷ್ಮಿ ಸರ್ ಅವ್ರು ಏನ್ ಮಾಡಿದ್ರು, ಹೇಳಿದ್ರು, ಮಾರ್ಗ ತೋರಿಸಿದ್ರು.
ಹೇಳಿ. ಯಾಕಂದ್ರೆ ಅವು ನನ್ನ ಶಾಲೆಯಿಂದ ಕಲಿತು 20 ವರ್ಷ ಆಗಿ ಹೋದ್ರೂ ಕೂಡ ಆ ವಿದ್ಯಾರ್ಥಿ ಮತ್ತು ಆ ಕುಟುಂಬದ ಸದಸ್ಯರು ಇವತ್ತಿಗೂ ಕೂಡ ನನ್ನೊಂದಿಗೆ ನಿರಂತರ ಸಂಪರ್ಕದಲ್ಲಿದ್ದಾರೆ. ಆ ಬಾಂಧವ್ಯ ನಮ್ಮ ಜೊತೆಗಿದೆ. ಅವರು ಆ ಹುದ್ದೆ ಆದ ತಕ್ಷಣ ಹುಡುಕೊಂಡು ನಮ್ಮ ಹತ್ರ ಬಂದರು. ಅವರು ಬಂದು ನಿನ್ನೆ ಪೇಡೆ ಕೊಟ್ಟು, ಇಲ್ಲ ಸರ್, ನಮಗೆ ಬಹಳ ನಿಮ್ಮದು ನೆನಪು ಮಾಡ್ಕೊಂಡು ಎಲ್ಲ ಹಳೆಯದಿಂದ ನಮಗೂ ಕೂಡ ಬಹಳ ಸಂತೋಷ ಆಗ್ತದೆ. ಯಾಕೆ ಸಂತೋಷ ಆಗುತ್ತಂತಂದ್ರೆ, ಕಲಿಸಿದ ಗುರುಗಳಿಗೆ ನಮ್ಮ ಮಕ್ಕಳು ಸಾಧನೆ ಮಾಡಿದ್ರೆ ನಾವು ಖುಷಿ ಪಡ್ತೀವಲ್ಲ ಗೊತ್ತಿಲ್ಲ, ನಮ್ಮ ವಿದ್ಯಾರ್ಥಿಗಳು ಸಾಧನೆ ಮಾಡಿದ್ರೆ ಅದಕ್ಕಿಂತ ಹೆಚ್ಚು ನಾವು ಖುಷಿ ಪಡ್ತೀವಿ. ಅಂತಹ.